ಎಲ್ಲ ಬಂಧುಗಳೇ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಇಲ್ಲೆಲ್ಲ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈ ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದು ತಮಗೆಲ್ಲ ಗೊತ್ತೇ ಇದೆ. ನಾವು ಹುಟ್ಟಿದಾಗ್ಲಿಂದ ಈ ಸ್ವಾತಂತ್ರ್ಯ ದಿನಾಚರಣೆನ ಮಕ್ಕಳಾಗಿ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಭಾರತ ಸ್ವತಂತ್ರಗೊಂಡಾಗ ನಿಮಗೆಲ್ಲ ಗೊತ್ತು, 33 ಕೋಟಿ ಜನ ವಾಸ ಇತ್ತು. 33 ಕೋಟಿ ಜನ ಇದ್ದಂಥ ಜನಸಂಖ್ಯೆ ಇವತ್ತೆಷ್ಟಾಗಿದೆ? 140 ಕೋಟಿ ಆಗಿದೆ. ಅವತ್ತು ನಮಗೆ ರೇಷನ್ಗೆ, ಊಟಕ್ಕೆ, ಎಲ್ಲದಕ್ಕೂ ಯಾವುದೇ ಇಂಡಸ್ಟ್ರಿ ಇರಲಿಲ್ಲ. ಇದಕ್ಕೆಲ್ಲದಕ್ಕೂ ತೊಂದರೆ ಇದ್ದಂಥ ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಯಾರು ಸ್ವಾತಂತ್ರ್ಯ ಕೊಟ್ಟಿದ್ದು? ಮಹಾತ್ಮ ಗಾಂಧಿಯವರು, ಜವಾಹರ್ಲಾಲ್ ನೆಹರೂರವರು, ಮತ್ತು ನಮ್ಮ ಎಲ್ಲ ಮುಖಂಡರುಗಳು, ಬೇಕಾದಷ್ಟು ಜನ. ಆಗಲೇ ನಮ್ಮ ಇವರು ಹೇಳಿದಂತೆ 6 ಲಕ್ಷ, ನಮ್ಮ ರೈತ ಮಹಿಳೆ ಹೇಳಿದಂತೆ 6 ಲಕ್ಷ ಜನ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದಂಥ ಒಂದು ಸ್ವಾತಂತ್ರ್ಯ ಇದು. ಅಂಥ ಭಾರತ ಇವತ್ತು ನಾವು ಯಾವ ಪರಿಸ್ಥಿತಿಲಿ ಇದ್ದೀವಿ ಅಂದರೆ, ತದನಂತರ ನಮ್ಮ ಮೊದಲನೇ ಪ್ರಧಾನಿಯಾಗಿ ನೆಹರೂರವ್ರು ಬಂದರು. ನೆಹರೂರವ್ರು ಬಂದು ಏನು ಮಾಡಿದ್ರು? ನಮಗೆ ಒಂದು ಪೆನ್ನು ಕೂಡ ತಯಾರು ಮಾಡೋಕ್ಕೆ ಶಕ್ತಿ ಇರಲಿಲ್ಲ ಬ್ರಿಟಿಷವ್ರು ಬಿಟ್ಟು ಹೋದಂಥ ಕಾಲದಲ್ಲಿ. ಆಗ ಡ್ಯಾಮ್ಗಳು ಕಟ್ಟಿದ್ರು, ಪಂಚವಾರ್ಷಿಕ ಯೋಜನೆಗಳನ್ನು ಮಾಡಿದ್ರು. ನಮ್ಮ HMT, HAL ಮತ್ತು ನಮ್ಮ ಎಂಥ BH ಮಾಡಿ ಅಂತ ಕೇಳ್ಕೊಂಡ್ರು. ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅದೇ ಸಮಯದಲ್ಲಿ ಅವ್ರು ಏನು ಹೇಳಿದ್ರು? ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆ ಕೊಟ್ಟವ್ರು ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಇಲ್ಲಿ ನೋಡಿ ಕೂತಿದ್ದಾರೆ ನೋಡಿ, ಜೈ ಜವಾನ್ ಕೂತಿದ್ದಾರೆ, ಜೈ ಕಿಸಾನು ಕೂತಿದ್ದಾರೆ. ಹೌದಾಯ್ತೇನಪ್ಪ? ಈ ರೀತಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಎಲ್ಲ ಮಹನೀಯರನ್ನ ನಾವು ಸ್ಮರಿಸ್ತಾ ನಾನು ಹೇಳೋದಿಷ್ಟೇ, ನಾವು ಅವ್ರು ಎಷ್ಟು ತ್ಯಾಗ ಬಲಿದಾನದಿಂದ ನಮ್ಮ ಮನೆ ತಂದುಕೊಟ್ರು ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋಣ. ನಮ್ಮ ದೇಶ ನಮ್ಮ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಒಂದು ಸಂವಿಧಾನದಲ್ಲಿ ಇವತ್ತು ಬಹಳ ಪವರ್ಫುಲ್ಲಾಗಿ ನಡೀತಾ ಇದೆ. ಅದೇ ನಮ್ಮ ಜೊತೆಯಲ್ಲಿ ಸ್ವಾತಂತ್ರ್ಯಗೊಂಡಂಥ ಮತ್ತು ನಾವೇ ಸ್ವಾತಂತ್ರ್ಯ ಕೊಟ್ಟಂಥ ಬಾಂಗ್ಲಾದೇಶ ಇವತ್ತು ಯಾವ ಪರಿಸ್ಥಿತಿಲಿದೆ? ಈಗಾಗಲೇ 5 ಸರ್ತಿ ಅಂತೇಳಿ ಭಾಳ ಕಣ್ಣಿಟ್ಟಿದ್ದಾರೆ ಬೇರೆ ಬೇರೆ ದೊಡ್ಡ ದೊಡ್ಡ ಸೂಪರ್ ಪವರ್ಗಳು. ಆದರೆ ನನಗೆ ತಿಳಿದಂಗೆ ಅಬ್ದುಲ್ ಕಲಾಂ ಅವರು ಹೇಳಿದಂತೆ ನಮಗೆ ಇನ್ನು ಕೇವಲ 30-35ನೇ ಇಸ್ವಿ ಒಳಗೆ ನಾವು ಪ್ರಪಂಚದಲ್ಲಿ ಒಂದು ಸೂಪರ್ ಪವರ್ ಆಗ್ತೀವಿ ಅಂತ ನನ್ನ ಅಭಿಪ್ರಾಯ ಇದೆ. ಅಬ್ದುಲ್ ಕಲಾಂ ಅವರು ಹೇಳಿರೋದು. ಈ ರೀತಿ ನಾವೆಲ್ಲ ಕೊಟ್ಟಂಥ, ನೀವೆಲ್ಲ ಕೊಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಮತ್ತು ಈ ಮಕ್ಕಳಿಗೆಲ್ಲ ಪಾಪ ಎಷ್ಟು ಪ್ರೀತಿಯಿಂದ ಬಂದು ಇಷ್ಟೊತ್ತೆಲ್ಲ ನಮಗೆ ಜೊತೆಯಲ್ಲಿದ್ದು ಈ ಮಾರ್ಚ್ ಪಾಸ್ಟಿಂದ ಹಿಡಿದು ಎಲ್ಲವನ್ನು ಮಾಡಿ ಸ್ವತಂತ್ರ ಧ್ವಜಕ್ಕೆ ವಂದನೆ ಸಲ್ಲಿಸಿದಂಥ ಎಲ್ಲ ಮಕ್ಕಳಿಗೂ ನನ್ನ ಶುಭಾಶಯಗಳು, ಕೃತಜ್ಞತೆಗಳು. ಅದೇ ರೀತಿ ಈ
ಬಂಧುಗಳೇ, 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಯಶಸ್ವಿ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಜೈ ಜವಾನ್ ಮಾತಿಗೆ ಅನ್ವರ್ಥ ಶ್ರೀಯುತ ಮಲ್ಲಿಕಾರ್ಜುನಯ್ಯ, ಕರ್ನಲ್ ಮಲ್ಲಿಕಾರ್ಜುನಯ್ಯ ಅವರಿಗೆ ನೆನಪಿನ ಕಾಣಿಕೆಯನ್ನ ಸಲ್ಲಿಸಿದ್ದಾಗಿದೆ. ಇದೀಗ ರೈತ ದಂಪತಿ ಶ್ರೀಮತಿ ಗೌರಮ್ಮ ಮತ್ತು ಶ್ರೀಯುತ ನಂಜುಂಡಪ್ಪ ಇವರಿಗೆ ನೆನಪಿನ ಕಾಣಿಕೆಯನ್ನ ಮಾನ್ಯ ಶಾಸಕರು ನೀಡಿ ಗೌರವಿಸುತ್ತಿದ್ದಾರೆ. ಒಂದು ಜೋರಾದ ಚಪ್ಪಾಳೆಯನ್ನ ನೀಡೋದ್ರ ಮುಖೇನ ಗೌರವವನ್ನ ಸೂಚಿಸಬೇಕು. ಇವತ್ತಿನ ವ್ಯವಸ್ಥಿತ ಕಾರ್ಯಕ್ರಮ ಶಾಲಾ ಶಿಕ್ಷಕರು ಹಾಗೆ ವಿದ್ಯಾರ್ಥಿಗಳನ್ನ ಇಲ್ಲಿ ಸಮಾಗಮಿಸುವಲ್ಲಿ ಸಹಕರಿಸಿರುವಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿ ಬೆಂಗಳೂರು ದಕ್ಷಿಣ ವಲಯ ಶ್ರೀಮತಿ ಗಿರಿಜಾ ವಿದ್ಯಾರ್ಥಿಗಳು ಹಾಗೆ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದಂತಹ ಎಸಿಪಿ ಭರತ್ ರೆಡ್ಡಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಎಸಿಪಿ ಚಂದನ್ ರವರಿಗೆ, ನಮ್ಮ ಜೊತೆಗೆ ಚಂದ್ರ ಲೇಔಟ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ರೀಯುತ ಭರತ್ ಇದ್ದಾರೆ, ದಯಮಾಡಿ ಅವರು ಬಂದು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು. ಹಾಗೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಚಂದ್ರ ಲೇಔಟ್ ಶ್ರೀಯುತ ಲಕ್ಷ್ಮಣ್ ಸರ್ ದಯಮಾಡಿ ವೇದಿಕೆ ಮುಂಭಾಗಕ್ಕೆ ಬರಬೇಕು. ಹಾಗೆಯೇ ಕಾಮಾಕ್ಷಿ ಪಾಳ್ಯದ ಟ್ರಾಫಿಕ್ ಇನ್ಸ್ಪೆಕ್ಟರ್ ಶ್ರೀಯುತ ನಾಗೇಶ್ ಸರ್ ದಯಮಾಡಿ ಬರಬೇಕು. ಹಾಗೇನೆ ಇನ್ಸ್ಪೆಕ್ಟರ್ ಸುಬ್ರಹ್ಮಣಿ ಗೋವಿಂದರಾಜನಗರ ದಯಮಾಡಿ.
ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಸಾರ್ವಜನಿಕ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಧನ್ಯವಾದಗಳನ್ನು ಸಲ್ಲಿಸ್ತಾ, ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲ ನನ್ನ ಮಿತ್ರರಿಗೂ ಕೂಡ ಧನ್ಯವಾದಗಳು.
ಈಗ ತಮ್ಮೆಲ್ಲರಿಗೂ ಮೊದಲನೆಯದಾಗಿ ತಮ್ಮ ಮುಖಾಂತರ ನಾಡಿನ ಜನತೆಗೆ ನಮ್ಮ ಭಾರತ ಸ್ವಾತಂತ್ರ್ಯೋತ್ಸವದ 78ನೇ ವಾರ್ಷಿಕ
ಮತ್ತು ಈ ಕಾರ್ಯಕ್ರಮವನ್ನ ವಿಶೇಷವಾಗಿ ವಿಡಿಯೋ ಮಾಡಿಕೊಂಡಂತ ಎಲ್ಲವನ್ನ ಪ್ರಸಾರ ಮಾಡಿದಂಥ ನನ್ನ ಬಂಧು ಮಿತ್ರರಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ಎಲ್ಲರ ಪರವಾಗಿ ಹಾರ್ದಿಕ ಧನ್ಯವಾದಗಳು.
78ನೇ ಜಯಂತಿಗೆ ನಿಮ್ಮೆಲ್ಲರಿಗೂ ಶುಭಾಶಯಗಳು, ನಾಡಿನ ಜನತೆಗೆ
Thank you.
ಬಂಧುಗಳೇ, ಅನ್ಯಥಾ ಭಾವಿಸಬಾರ್ದು.
ಶುಭಾಶಯಗಳು.
ತಮಟೆ ಶಬ್ದ ಒಂದ್ ಸ್ವಲ್ಪ ನಿಲ್ಲಿಸಿ ಸರ್ ಪ್ಲೀಸ್.
ಈ ಸಂದರ್ಭದಲ್ಲಿ ಹೇಳೋದಾದ್ರೆ, ನಮ್ಮ ಚಂದ್ರಲೇಔಟಲ್ಲಿ ಹೊಸದಾಗಿ 215 ಅಡಿ ಒಂದು ಫ್ಲಾಗ್ ಮಾಡಿ ಇಲ್ಲಿ ಬಾವುಟವನ್ನು ಹಾರಿಸುವ ಮುಖಾಂತರ ಜನವರಿ 26ನೇ ತಾರೀಕು ಮತ್ತು ಆಗಸ್ಟ್ 15ನೇ ತಾರೀಕು ನಾವು ರಿಪಬ್ಲಿಕ್ ಡೇ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದೀವಿ.
ತಮಟೆ ವಾದ್ಯ ಬಾರಿಸ್ತಿರೋರು 2 ನಿಮಿಷ ನಿಲ್ಲಿಸ್ಬೇಕು. 2 ನಿಮಿಷ ದಯಮಾಡಿ. ಮಾಧ್ಯಮದವರು ಬೈಟ್ ತಗೋತಾ ಇದ್ದಾರೆ, 2 ನಿಮಿಷ ದಯಮಾಡಿ ಸಹಕರಿಸಬೇಕು ಪ್ಲೀಸ್.
ಈ ಇಂಡಿಪೆಂಡೆನ್ಸ್ ಡೇಗೆ ನೀವು 78ನೇ ಇಂಡಿಪೆಂಡೆನ್ಸ್ ಡೇಗೆ ಭಾಗವಹಿಸಿದಂಥ ಎಲ್ಲರಿಗೂ ಮತ್ತು ನಾಡಿನ ಜನತೆಗೆ ಶುಭಾಶಯಗಳನ್ನ ಹೇಳ್ತಾ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಅಕ್ಕಪಕ್ಕ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಏನು ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಮತ್ತು ಇತರ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅಭದ್ರತೆ ನಮ್ಮ ದೇಶದಲ್ಲಿಲ್ಲ. ಯಾಕೆಂದರೆ ನಮ್ಮ ಭಾರತಕ್ಕೆ ಮಹಾತ್ಮ ಗಾಂಧಿಯವರು ಮತ್ತು ನಮ್ಮ ನೆಹರೂರವರು, ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಸಂವಿಧಾನ ಭಾಳ ಚೆನ್ನಾಗಿದೆ. ಅನೇಕ ಭಾಷೆ, ನೂರಾರು ಭಾಷೆ, ಹತ್ತಾರು ಧರ್ಮಗಳಿರ್ತಕ್ಕಂಥ ಈ ವಿವಿಧ ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ಭಾರತದಲ್ಲಿ 140 ಕೋಟಿ ಜನ ಅಖಂಡವಾಗಿರ್ತಕ್ಕಂಥದ್ದೇ ಒಂದು ಹೆಮ್ಮೆ. ಅಷ್ಟು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭಾಶಯ.
ನಾವು ಈಗಾಗಲೇ ತಿಳಿಸಿರೋ ಹಾಗೆ 215 ಅಡಿ ಉದ್ದದ ಧ್ವಜ ಅಂತ ಹೇಳಿದ್ವಿ. 20 ಟನ್ಸ್ ಪೋಲ್ ವೆಯ್ಟ್ ಇರುತ್ತೆ ಅಂತ ಹೇಳಿದ್ವಿ. 1176 ಚದುರ ಅಡಿ ಅಂತ ಹೇಳಿದ್ವಿ. ಈ ವೇದಿಕೆಯ ಸುಸಜ್ಜಿತ ನಿರ್ಮಾಣದ ಹಿಂದಿರುವಂತಹ ಶಕ್ತಿ ಹೇಮಂತ್ ಗೌಡ ಅವರು. ಮಾನ್ಯ ಶಾಸಕರ ಕನಸಿನಂತೆ ಹೇಮಂತ್ ಗೌಡ ಅವರು ಇದನ್ನ ನಿರ್ಮಾಣ ಮಾಡಿರ್ತಾರೆ. ಜೈ ಜವಾನ್ ಜೈ ಕಿಸಾನ್ ಈ ಸೂತ್ರದ ಆದಿಯಂತೆ ನಮ್ಮೊಂದಿಗೆ ಪ್ರಗತಿಪರ ರೈತ ಶ್ರೀಯುತ ನಂಜುಂಡಪ್ಪರವರು ಹಾಗೆ ಶ್ರೀಮತಿ ಗೌರಮ್ಮರವರು ಬಂದು ವೇದಿಕೆಯನ್ನ ನಮ್ಮೊಂದಿಗೆ ಸೇರಿಯಾಗಿದೆ.
ಇದು ಅಭೂತಪೂರ್ವವಾದಂತಹ ನ ಭೂತ ನ ಭವಿಷ್ಯತಿ ಅಂತಕ್ಕಂಥ ಅಭೂತಪೂರ್ವ ಕಾರ್ಯಕ್ರಮ ನಮ್ಮ ಕಣ್ಣುಗಳ ಸಾಕ್ಷಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರುತ್ತೆ.
March past.
ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು, ಜನಪರ ಕೆಲಸಗಳ ಮೂಲಕ ಹೆಸರುವಾಸಿಯಾಗಿರ್ತಕ್ಕಂಥವ್ರು
ಒಂದೇ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ತಾಯಿ ಭಾರತಾಂಬೆಗೆ, ತಾಯಿ ಭಾರತಾಂಬೆಗೆ. ಮತ್ತೊಮ್ಮೆ ಮಗದೊಮ್ಮೆ 78ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ದಯಮಾಡಿ ಪಥಸಂಚಲನದಲ್ಲಿ ಭಾಗಿಯಾಗ್ತಿರುವಂತಹ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ಅನುವು ಮಾಡಿಕೊಡಿ. ಯಾಕಂದ್ರೆ ಯಾವ ಯಾವ ಶಾಲೆಯ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ನಿಲ್ಲಬೇಕು ಅನ್ನೋದು ಈಗಾಗಲೇ ಅವರಿಗೆ ಅಣತಿ ನೀಡಿರ್ತಾರೆ. ಹಾಗಾಗಿ ಯಾವುದೇ ರೀತಿಯ ವಾಹನಗಳು ಹರಿಯದಂತೆ, ವಾಹನಗಳನ್ನ ಚಲಿಸದಂತೆ ಮಾನ್ಯ ಆರಕ್ಷಕ ಸಿಬ್ಬಂದಿ ನಿನ್ನೆಯಿಂದಲೂ ಕೂಡ ಈ ಒಂದು ಯಶಸ್ವಿ ಕಾರ್ಯಕ್ರಮ ಆಗ್ಬೇಕು ಅಂತ ಶ್ರಮಿಸ್ತಿದ್ದಾರೆ. ಹಾಗಾಗಿ ತಾವುಗಳು ಕೂಡ, ಸಾರ್ವಜನಿಕ ಬಂಧುಗಳು ಕೂಡ ಇದಕ್ಕೆ ಸಾಥ್ ನೀಡಬೇಕು.
Parade stand at ease. Parade attention. ಒಟ್ಟಿಗೆ ಬರಲಿ. Yes, parade stand at ease. Parade attention. ಇಲ್ಲಿ ಮಾರ್ಚ್ ಪಾಸ್ಟ್ ತಂಡದವರು ದಯಮಾಡಿ ಅಲ್ಲಿ ಬರ್ತಾರೆ ಸರ್. ನಮ್ಮ ಆರಕ್ಷ ತಂಡದಲ್ಲಿ ಜಾಗ ಮಾಡ್ಕೊಡ್ಬೇಕು ಹಿಂದೆ ಬರಂಗೆ.
ಈ ಅಭೂತಪೂರ್ವ ಕಾರ್ಯಕ್ರಮ
ಸರ್ ವಿನಾಯಕ್ ಸರ್, ದಯಮಾಡಿ ಅದನ್ನ ಮಾಡಿ, ತೊಂದರೆ ಆಗ್ಬಾರ್ದು ಮಕ್ಕಳಿಗೆ. ಸ್ವಲ್ಪ ಹಿಂದೆ ಕಳಿಸಿ ಅವ್ರಿಗೆ.
ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಹಾಗೂ ಯುವ ನೇತಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಕೃಷ್ಣ ಸರ್ ಅವರು ಆಗಮಿಸಿದ್ದಾರೆ. ಜೋರ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ.
ವೇದಿಕೆಯನ್ನ ತಲುಪಿಯಾಗಿದೆ. ಸನ್ಮಾನ್ಯ ಜನಪ್ರಿಯ ಶಾಸಕರು ಶ್ರೀಯುತ ಕೃಷ್ಣಪ್ಪರವರು ಕೂಡ ವೇದಿಕೆಯಲ್ಲೇ ಇದ್ದಾರೆ. ಜೊತೆಗೆ ರೈತ ಮಹಿಳೆ ಶ್ರೀಯುತ ಗೌರಮ್ಮರವರು.
Yes, halt troop, parade stand at ease, parade attention. Yes, Royal School, general salute, salute.
ನಮನವನ್ನ ನೆರವೇರಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ ಸನ್ಮಾನ್ಯ ಶಾಸಕರು. ಹಲೋ. ತಾಯಿ ಭಾರತಾಂಬೆಯ ಭಾವಚಿತ್ರಕ್ಕೆ ದೇಶಕ್ಕಾಗಿ ದುಡಿದು ಪ್ರಾಣ ತೆತ್ತ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಹಾಗೂ ಧ್ವಜಸ್ತಂಭಕ್ಕೆ ಇದೀಗ ಪುಷ್ಪನಮನ ಮಾನ್ಯ ಶಾಸಕರು ಶ್ರೀಯುತ ಕೃಷ್ಣಪ್ಪರವರು ಹಾಗೆ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಶ್ರೀಯುತ ಕೃಷ್ಣಪ್ಪರವರು. ಕೀಬೋರ್ಡ್ ತಬಲ ಎರಡು ಕೊಡಿ. ದಯಮಾಡಿ ಸ್ವಲ್ಪ ಸ್ಟೇಜ್ ಮೈಕ್ನ ಚೂರು ಇನ್ಕ್ರೀಸ್ ಮಾಡಿ ಸರ್, ಪ್ಲೀಸ್, ಅನ್ಯತಾ ಭಾವಿಸಬೇಡಿ. ಜೈ ಜವಾನ್ ಜೈ ಕಿಸಾನ್ ಎಂಬ ಮಾತಿನಂತೆ ಇಂದು ನಮ್ಮ ವಿಜಯನಗರ ಹಾಗೂ ಗೋವಿಂದನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರುಗಳು ದೇಶಕ್ಕಾಗಿ ಪ್ರಾಣವನ್ನು ತೆತ್ತಂತಹ, ಬಲಿದಾನವನ್ನು ಮಾಡಿದಂತಹ ಎಲ್ಲ ಸ್ವಾತಂತ್ರ್ಯ ಸೇನಾನಿಗಳನ್ನು ನೆನಪಿಸಿಕೊಳ್ತಾ ದೇಶ ಕಾಯೋ ಯೋಧ ವಿಜಯನಗರ ವಿಧಾನಸಭಾ ಕ್ಷೇತ್ರ ಹಾಗೂ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಮಾನ್ಯ ಶಾಸಕರು ಶ್ರೀಯುತ ಕೃಷ್ಣಪ್ಪರವರು ಹಾಗೆ ಮಾನ್ಯ ಶಾಸಕರು ಶ್ರೀಯುತ ಪ್ರಿಯಾ ಕೃಷ್ಣರವರು, ಶ್ರೀಯುತ ಕರ್ನಲ್ ಮಲ್ಲಿಕಾರ್ಜುನ್ ಭಾರತೀಯ ಸೇನೆಯ ನಿವೃತ್ತ ಸೇನಾಧಿಕಾರಿಗಳು ಹಾಗೆ ಪ್ರಗತಿಪರ ರೈತರಾದಿಯಾಗಿ ಭಾರತಾಂಬೆಯ ಫೋಟೋಗೆ ಹಾಗೆ ನಮ್ಮ ರಾಷ್ಟ್ರ ನಾಯಕರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿಯಾಗಿದೆ. ಆಗಿರೋದ್ರಿಂದ ಇದೀಗ ಮಾನ್ಯ ಶಾಸಕರು ಬಟನ್ ಒತ್ತುವ ಮುಖೇನ ಚಾಲನೆಯನ್ನ ನೀಡ್ತಿದ್ದಾರೆ. ಒಂದೇ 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 ಬೋಲೋ ಭಾರತ್ ಮಾತಾ ಕಿ, ತಾಯಿ ಭಾರತಾಂಬೆಗೆ.
ಮಾನ್ಯ ಶಾಸಕರು ಬಟನ್ಗೆ ಚಾಲನೆಯನ್ನ ನೀಡಿದ್ದಾರೆ. ಶ್ರೀಯುತ
ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ.
बोलो भारत माता की, बोलो भारत माता की, बोलो भारत माता की.
ಗಾಳಿ ತುಂಬಿದ ಮೂರು ಬಣ್ಣದ ಬಲೂನ್ಗಳು ಇದೀಗ ಆಗಸಕ್ಕೆ ಮುತ್ತಿಡಲಿವೆ. ಕೇಸರಿಯ ಶೌರ್ಯ.
Yes, all platoons, all platoons, ready? Sir, ಅಲ್ಲಿ ಮಕ್ಕಳು ಜಾಗ ಮಾಡ್ಕೊಡಿ ಸರ್, ನಮ್ಮ ಆರ್ಎಕ್ಸ್ ತಂಡದವರು. ಎಸ್, ದಿವ್ಯಾ, ದಿವ್ಯಾ, ದಿವ್ಯಾ ಮೇಡಮ್, ಅವ್ರು ಸ್ಟಾಪ್ ಮಾಡಕ್ಕೆ ಹೇಳಿ.
ದಯಮಾಡಿ ಬ್ಯಾಂಡ್ ಸ್ವಲ್ಪ.
ಮಾರ್ಚ್ ಪಾಸ್ಟ್ ಸ್ಟಾರ್ಟ್ ಆಗುತ್ತೆ, ಅವ್ರು ಸ್ಟಾಪ್ ಮಾಡಕ್ಕೆ ಹೇಳಿ. ಮಾರ್ಚ್ ಪಾಸ್ಟ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಮಾಡಿ. ಎಸ್
ಏಂಜಲ್ಸ್ ಶಾಲೆ ಮಾನ್ಯ ಮುಖ್ಯ ಅತಿಥಿಗಳಿಗೆ ಧ್ವಜವಂದನೆ ಸಲ್ಲಿಕೆ.
ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಎರಡನೇ ತಂಡ ನ್ಯೂ ಕೇಂಬ್ರಿಡ್ಜ್ ಶಾಲೆ, ಐಶ್ವರ್ಯ, ಕೃತಿಕಾ ಹಾಗೂ ನಚಿಕೇತ್, ಜಯಂತ್ ನೇತೃತ್ವದ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ.
ಪಥಸಂಚಲನದ ಮೊದಲನೇ ತಂಡವಾಗಿ ಹೋಲಿ ಏಂಜಲ್ಸ್ ಶಾಲೆ, ದೀಪಕ್ ಹಾಗೂ ಚೈತ್ರ ತಂಡದ ನಾಯಕರು ಎನ್ಸಿಸಿ ತಂಡ. ಎರಡನೇ ತಂಡವಾಗಿ ನ್ಯೂ ಕೇಂಬ್ರಿಡ್ಜ್ ಶಾಲೆ, Aishwarya, Krithika, Nachiket, Jayanth, scouts and guides ಧ್ವಜವಂದನೆಯನ್ನ ಸಲ್ಲಿಸ್ತಾ ಮುಖ್ಯ ಅತಿಥಿಗಳಿಗೆ ಗೌರವವನ್ನ ಸೂಚಿಸುತ್ತಿದ್ದಾರೆ. ಪಥಸಂಚಲನದ ಮೂರನೇ ತಂಡವಾಗಿ ಸೇಂಟ್ ಆಂಥೋನಿ ಶಾಲೆ, ಗಂಗೊಂಡನಹಳ್ಳಿ ತಂಡವನ್ನ ಮುನ್ನಡೆಸ್ತಿರೋದು ಯಶಸ್ವಿನಿ ಹಾಗೂ ಜಲಿಲಿಯ ಸ್ಕೌಟ್ಸ್ ಅಂಡ್ ಗೈಡ್ಸ್.
ಶಿಸ್ತುಬದ್ಧ ಪಥಸಂಚಲನದೊಂದಿಗೆ ಪಥಸಂಚಲನ ನೆರವೇರಿಸಿಕೊಡ್ತಾ ಇದ್ದಾರೆ. ನಾಲ್ಕನೇ ತಂಡವಾಗಿ ಕಾರ್ಡಿಯಲ್ ಶಾಲೆ, ಸಿಂಚನ ಹಾಗೂ ಸಂಜನಾ ನೇತೃತ್ವದ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ. ಮೂರನೇ ತಂಡವಾಗಿ ಸೇಂಟ್ ಆಂಟೋನಿ ಶಾಲೆ, ಗಂಗೊಂಡನಹಳ್ಳಿ, ಯಶಸ್ವಿನಿ ಹಾಗೂ ಜಲೀಲಿಯಾ ನೇತೃತ್ವದ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ.